ಸ್ನೇಹಿತರೆ, ನಿನ್ನೆ ಸೀರೆದು ಫುಲ್ಲು ಸ್ಟಾಕ್ ನನಗೆ ಬಂದಿತ್ತು. ಇಳಕಲ್ ಸಾರಿ ತರಿಸಿದ್ದೀವಿ, ಎಲ್ಲ ಸ್ಟಾಕ್ ಖಾಲಿಯಾಗಿತ್ತು. ಒಂದನೆರಡು ಗ್ರೀನಲ್ಲಿ ಇದೆ, ಸಖತ್ತಾಗಿದೆ ಮಾತ್ರ. ಉಳಿದಿರೋದು ಮೂರು, ಒಂದು ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ. ಎಲ್ಲ ಎಲ್ಲ ಈಗ ಆರ್ಲಿ ಅಂತೇಳಿ ಬಿಟ್ಟಿದ್ದೇನೆ ಸ್ನೇಹಿತರೆ. ನಾನು ಅಷ್ಟರಲ್ಲಿ ಎಲ್ಲ ಪಾತ್ರೆಗಳನ್ನು ತೊಳಿಬೇಕು, ಪಾತ್ರೆ ಬಟ್ಟೆ ಎಲ್ಲ ಉಂಟು. ಅದನ್ನು ಮಾಡಿದ ನಂತರ ಸಿಗ್ತೇನೆ. ಬೇಗ ಸ್ನೇಹಿತರೆ, ಇದಷ್ಟು ಹಾಕಿದ ಮೇಲೆ ತೋರಿಸ್ತೇನೆ ನಿಮಗೆ. ಬಾಳೆಕಾಯಿ ಬಜ್ಜಿ ready. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಬನ್ನಿ, ಆಲ್ಮೋಸ್ಟ್ ಅರ್ಧಂಬರ್ಧ ಕೆಲಸ ಆಗಿದೆ. ಇವತ್ತು ಕರೆಂಟ್ ಕೂಡ ಇಲ್ಲ. ರೆಸಿಪಿ ಅಂತ ಏನಲ್ಲ, ಶೇಂಗಾ ಮೊನ್ನೆ ಹೋಳಿಗೆ ಮಾಡಲಿಕ್ಕೆ ಹೋದಿದ್ನಲ್ಲ, ಸ್ವಲ್ಪ ಶೇಂಗಾ ಇದ್ದು, ಶೇಂಗಾದ ಹೋಳಿಗೆ ಸ್ವಲ್ಪ ಮಾಡಿದೆ ಅವತ್ತು. ಮಾಡಿ ಹಾಗೆ ಇಟ್ಟಿದ್ದೆ ಸ್ವಲ್ಪ ಶೇಂಗಾನ ಇಲ್ಲಿ ತೋರಿಸ್ತೀನಿ. ಶೇಂಗಾ ಹುರಿಯುವಾಗ ಅದರಲ್ಲಿ ದಪ್ಪ ದಪ್ಪ ಕಾಳು ಬರುತ್ತಲ್ಲ, ಡಬಲ್ ಇದ್ದಿದ್ದು, ಅದನ್ನೆಲ್ಲ ಶೇಂಗಾದ ಹೋಳಿಗೆ ಹಾಕಿದ್ನಿ. ಅದರೊಳಗಡೆ ಒಂದರಲ್ಲಿ ಎರಡು ಭಾಗ ಆಗಿರುವಂಥದ್ದನ್ನು ನಾನಿಲ್ಲಿ ಎತ್ತಿಟ್ಕೊಂಡಿದ್ದೆ ಹೆಕ್ಕಿ. ಶೇಂಗಾ ಚಿಕ್ಕಿ ಮಾಡ್ಬೇಕಂತ ಹೇಳಿ ಅದನ್ನು ಚಿಕ್ಕಿ ಮಾಡ್ತಾಯಿದ್ದೀನಿ ಈಗ ಬೆಳಗ್ಗೆ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಶೇಂಗಾ. ನೋಡಿ, ಒಂದ್ರಾಗ ಎರಡು ಭಾಗ ಆಗಿರುವಂಥ ಶೇಂಗಾಗಳನ್ನು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಬೆಲ್ಲ ಇದೆ, ಹಾಗೆ ತುಪ್ಪ. ಮೂರು ಪದಾರ್ಥ ಇದ್ದರೆ ಸಾಕು. ನೋಡಿ, ಇಲ್ಲಿ ಗ್ಯಾಸ್ ಹಚ್ಚಿದ್ದೇನೆ. ಈಗ ಬೆಲ್ಲ ಹಾಕಿದ್ದೇನೆ. ನಾನು ನೀರು ಹಾಕ್ತಾ ಇಲ್ಲ ಇಲ್ಲಿ. ಸ್ವಲ್ಪ ಇದಕ್ಕೆ ತುಪ್ಪನ ಸೇರಿಸ್ತೇನೆ. ಇದು ಆಪ್ಷನಲ್, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಹಾಗೆ ಕೂಡ ಮೆಲ್ಟ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ತುಪ್ಪ ಹಾಕಿ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು, ಅಂದರೆ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ಇದನ್ನೀಗ ಮೆಲ್ಟ್ ಆಗಬೇಕು ನಮಗೆ. ನೀರು ಹಾಕಿ ಮೆಲ್ಟ್ ಮಾಡಿದರೆ ಸ್ವಲ್ಪ ಗಟ್ಟಿ ಬೇಗ ಬರಲ್ಲ ಅಂಥೇಳಿ ಸ್ವಲ್ಪ ತುಪ್ಪ ಹಾಕಿ ನಾನಿಲ್ಲಿ ಇದನ್ನು ಮೆಲ್ಟ್ ಮಾಡ್ಕೋತೇನೆ ಸ್ನೇಹಿತರೆ. ಒಂಥರ ರೆಸಿಪಿನ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದೀಗ. ಇದು ಬೆಲ್ಲ ಎಲ್ಲ ಕರಗಲಿ ನಮಗೆ. ನೋಡಿ, ಇಲ್ಲಿ ನಿಧಾನಕ್ಕೆ ಮೆಲ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಈಗ ಮೆಲ್ಟ್ ಆಗುತ್ತೆ ನಿಧಾನಕ್ಕೆ ಸ್ವಲ್ಪ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕರಗಿದೆ ಸ್ನೇಹಿತರೆ. ಈಗ ಇದನ್ನು ಏನು ಮಾಡೋದಂದರೆ, ಸ್ವಲ್ಪ ಇಲ್ಲಿ ನೋಡಿ ನೀರು ತೊಗೊಂಡಿದ್ದೇನೆ ನೋಡಿ. ಇದನ್ನೀಗ ಇಲ್ಲಿ ನೀರಿಗೆ ಹಾಕಿದ ಮೇಲೆ ನಮಗೆ ಈ ಥರ ಬರಬೇಕಿದು. ನೋಡಿ, ಇಷ್ಟು ಗಟ್ಟಿ ಆಗಬೇಕು ಅಂದ್ರೆ ನಮ್ಗೆ ಈಗ ಪಾಕ ಬಂದಿದೆ ಸ್ನೇಹಿತರೆ. ಇದು ತೆಗಿತೇನೆ ನಾನು ಇದನ್ನು. ಈಗ ಸ್ವಲ್ಪ ಇದಕ್ಕೆ ನಿಮಗೆ ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ. ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಶೈನಿಂಗ್ ಬರುತ್ತೆ ಕಲರ್ ಅಂಥೇಳಿ, ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ತುಪ್ಪ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಶೇಂಗಾ ಹಾಕ್ಬಿಡ್ತೇನೆ.
ನೋಡಿ, ಈಗ ಶೇಂಗಾ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಿಡಿ ಚೆನ್ನಾಗಿ ಇದನ್ನು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಈ ಥರ ಗಟ್ಟಿಯಾಗಿದೆ. ಇಲ್ಲಿ ಬನ್ನಿ, ನಾನು ಗ್ಯಾಸ್ ಕಟ್ಟಿಗೆನೆ ತುಪ್ಪ ಸವರಿ, ಲಟಣಿಗೆ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ. ಬನ್ನಿ, ಈಗ ಹೇಗೆ ಮಾಡೋದು ಅಂಥೇಳಿ ಹಾಕ್ತೆ ತೋರಿಸ್ತೇನೆ. ನೋಡಿ, ಇಲ್ಲಿ ಗ್ಯಾಸ್ ಕಟ್ಟೆಗೆನೆ ತುಪ್ಪ ಸವರಿ ಬಿಟ್ಟಿದ್ದೇನೆ. ಇದ್ರ ಮೇಲೇ ನಾನು ಹಾಕೊಂಡ್ಬಿಡ್ತೇನೆ ಎಲ್ಲ. ತಟ್ಟೆಯಲ್ಲಿ ಹಿಡಿಯಲ್ಲ ಸ್ನೇಹಿತರೆ, ಜಾಸ್ತಿ ಮಾಡಿರೋದ್ರಿಂದ. ಅದಕ್ಕಾಗಿ ಇಲ್ಲಿ ಹಾಕ್ತಾ ಇದ್ದೀನಿ ನಾನು ಎಲ್ಲವನ್ನು. ಇದನ್ನು ಹರಡ್ಕೋಬೇಕಾಗತ್ತೆ. ಈ ಥರ ತೆಳ್ಳಗೆ ಹಂಗೆ ಹರಡ್ಕೊಳ್ಳಿ. ಇಲ್ಲಾಂದರೆ ಲಟ್ಟಣಿಗೆಯಿಂದ ಕೂಡ ನಾವು ಲಟ್ಟಿಸ್ಕೋಬೋದು, ಬೇಗನೆ ಆಗುತ್ತೆ. ಎಷ್ಟು ತಿಳು ಬೇಕು ನಿಮ್ಗೂ ಅಷ್ಟು ತಿಳುವಿಂದ ಹರಡ್ಕೊಳ್ಳಿ. ನೋಡಿ, ಲಟ್ಟಣಿಗೆಯಿಂದ ಯಾಕೋ ಸರಿ ಅನ್ನಿಸ್ಲಿಲ್ಲ. ಈ ಥರ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ ನೋಡಿ ನಾನು. ಕರೆಕ್ಟಾಗಿ ಬರುತ್ತೆ ನಿಮಗೆ ಸ್ನೇಹಿತರೆ. ನೋಡಿ, ಒತ್ತುಕೊಳ್ಳಿ ಈ ಥರ, ಒಳಗೆ ಎಲ್ಲ ಶೇಂಗಾ ಹೋಗುತ್ತೆ. ನೋಡಿ, ಈಗ ಕರೆಕ್ಟಾಗಿದೆ. ಒಂದು 2 ನಿಮಿಷ ಮಾತ್ರ ಬಿಡ್ತೇನೆ ನಾನು ಇದನ್ನು. ಕಟ್ ಮಾಡ್ತೇನೆ. ಬಿಸಿ ಇರುವಾಗಲೇ, ಸ್ವಲ್ಪ ಬಿಸಿ ಇರುವಾಗಲೇ ನಾವು ಇದನ್ನು ಕಟ್ ಮಾಡಬೇಕಾಗತ್ತೆ. ನೋಡಿ, ಈಗ ತಣ್ಣಗಾಗಿದೆ. ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡಬೇಕಾಗತ್ತೆ. ನಾನು ಪಿಜ್ಜಾ ಕಟ್ಟರಿಂದ ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಚಾಕುವಿಂದ ಬೇಕಾದ್ರೆ ನೀವು ಕಟ್ ಮಾಡ್ಕೋಬೋದು. ಇದೇ ಥರ ಈಗ ಎಲ್ಲ ಪೀಸ್ ಮಾಡಿ ಇಟ್ಕೋತೀನಿ. ಚಿಕ್ಕದಾದ್ರೆ ಚಿಕ್ಕದಾಗುತ್ತೆ, ದೊಡ್ಡದಾದ್ರೆ ಆಗುತ್ತೆ ಇದರ ಒಟ್ಟಿಗೆ. ನೋಡಿ ಸ್ನೇಹಿತರೆ, ಈಗ ಕಟ್ ಮಾಡಿದ್ದೇನೆ ಪೀಸ್ಗಳನ್ನು. ತೆಗಿತೇನೆ ನಾನಿಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತವೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ತಗೊಂಡ್ಬಿಡ್ತೇನೆ. ಎಲ್ಲವನ್ನು ಆರಲಿ, ಆರಿದ ಮೇಲೆ ಎಲ್ಲ ತೆಗೆದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೇನೆ ಸ್ನೇಹಿತರೆ. ಹೇಗೆ ಬಂದಿದೆ ಅಂತೇಳಿ ಶೇಂಗಾ ಚಿಕ್ಕಿ ಕಮೆಂಟ್ ಮಾಡಿ ಹೇಳಿ. ಶೇಂಗಾ ಚಿಕ್ಕಿ ಅದು ಮಾಡಿದ ಮೇಲೆ ಒಂದಿಷ್ಟು ಪಾತ್ರೆ ಆಗ್ಯಾವು. ಈಗ ಪಾತ್ರೆ ತೊಳ್ಕೊಂಡ್ಬಿಡ್ತೇನೆ. ನಮ್ಮ ಮೇಡಮ್ ಅವ್ರು ಇಲ್ಲಿ ಕಸ ಗುಡಿಸ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಹೊರಗಡೆ ಏನೋ ಮಾಡ್ತಾ ಇದ್ದಾರೆ ಇವತ್ತು. ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಅಂತ ಅನಿಸುತ್ತೆ ಸ್ನೇಹಿತರೆ ಅವ್ರ ಪಿಲ್ಲರ್ಗಳಿಗೆಲ್ಲ. ಅದೇ ಸೌಂಡು. ಇಷ್ಟೊತ್ತನ ಕರೆಂಟ್ ಇರಲಿಲ್ಲ ನಾ ಶೇಂಗಾ ಚಿಕ್ಕಿ ಮಾಡುವಾಗ. ಈಗ ಕರೆಂಟ್ ಬಂದಿದೆ. ಶೇಂಗಾ ಚಿಕ್ಕಿ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇವು ಶೇಂಗಾ ಚಿಕ್ಕಿ ಅಂದರೆ.
ಆರಬೇಕು, ಗಟ್ಟಿ ಹಾಕೋಬೇಕು. ನೋಡಿ ಸ್ನೇಹಿತರೆ, ಶೇಂಗಾ ಚಿಕ್ಕಿ ರೆಡಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ ಶೇಂಗಾ ಚಿಕ್ಕಿದು. ನನಗಂತೂ ಖುಷಿ ಆಯಿತು. ತುಂಬಾ ಗಟ್ಟಿಯಾಗಿದಾವೆ ನೋಡಿ, ಯಾವ ಥರ ಬಂದಿದೆ ಅಂತೇಳಿ. ತುಪ್ಪ ಹಾಕಿರೋದ್ರಿಂದ ತುಂಬ ಶೈನಿಂಗ್ ಬಂದವು. ಉಲ್ಟಾ ಇಟ್ಟಿದ್ದೇನೆ ಯಾಕೆ ಅಂತ ಕೇಳ್ಬೋದು. ಇಲ್ಲಿ ಸ್ವಲ್ಪ ಕೆಳಗಡೆ ಬಿಸಿ ಇರುತ್ತಲ್ಲ, ಅದು ಆರಿ ಹೋಗುತ್ತೆ. ಡಬ್ಬಿಗೆ ಹಾಕಿದರೆ ಮತ್ತೆ ಇದು ಆಗುತ್ತೆ, ಅಂಟಾಗುತ್ತೆ ಅಂಥೇಳಿ ಸ್ವಲ್ಪ ಆರಲಿ ಅಂಥೇಳಿ ನಾನೇ ಈ ಥರ ಉಲ್ಟಾ ಇಟ್ಟಿದ್ದೇನೆ. ನೋಡಿ ಸೌಂಡ್ ನೋಡಿ, ಕೇಳಿಸ್ತಾ ಇರ್ಬೋದು ಯಾವ ಥರ ಸೌಂಡ್ ಬಂದಿದೆಯಲ್ಲ, ತುಂಬ ಚೆನ್ನಾಗಿದೆ. ಟೇಸ್ಟು ಕರೆಕ್ಟಾಗಿದೆ, ಹದ ಬೆಲ್ಲ ಎಲ್ಲ. ಈಗ ಆರಲಿ ಅಂತೇಳಿ ಬಿಟ್ಟಿದ್ದೇನೆ ಸ್ನೇಹಿತರೆ. ನಾನು ಅಷ್ಟರಲ್ಲಿ ಎಲ್ಲ ಪಾತ್ರೆಗಳನ್ನು ತೊಳಿಬೇಕು, ಪಾತ್ರೆ ಬಟ್ಟೆ ಎಲ್ಲ ಉಂಟು. ಅದನ್ನು ಮಾಡಿದ ನಂತರ ಸಿಗ್ತೇನೆ. ಸ್ನೇಹಿತರೆ, ಮೆಣಸು ಹೇಗೆ ಕಾಣ್ತಾ ಇದೆ ನಿಮಗೆ? ಎಷ್ಟು ಚೆನ್ನಾಗಿ ತುಂಬ ಮೆಣಸಾಗಿದೆ. ಮೆಣಸು ಕೊಯ್ಕೋಬೇಕಂಥೇಳಿ ಬಂದಿದ್ದೇನೆ. ತುಂಬ ಅಂದರೆ ತುಂಬ ಆಗಿದೆ. ಇಲ್ಲಿ ಮೇಲೆ ಕೂಡ ಆಗಿದೆ, ಕಾಣಲ್ಲ, ಅದು ಕವರ್ ಮೇಲೆ ಹೋಗಿರೋದ್ರಿಂದ ಕಾಣಿಸಲ್ಲ. ಎಷ್ಟು ನೋಡಿ ಕ್ಲಿಯರಾಗಿ ಕಾಣ್ತಾ ಇದೆಲ್ಲ ನಿಮಗೆ. ಈಗ ಇದರಲ್ಲಿ ಎಲೆಗಳು ಜಾಸ್ತಿ ಇಲ್ಲ, ಅದಕ್ಕಾಗಿ ನಿಮಗೆ ಇಷ್ಟು ಕ್ಲಿಯರಾಗಿ ಕಾಣ್ತಾ ಇದ್ದಾವೆ, ಗೊತ್ತಾಗ್ತಿರ್ಬೋದು ನೋಡಿ ಮೆಣಸು ಅಲ್ವಾ. ಇದೆಲ್ಲವನ್ನು ನಾನೀಗ ಕೊಯ್ಕೋತೇನೆ ಮೊದಲಿಗೆ. ನೋಡಿ ಸ್ನೇಹಿತರೆ, ಈ ಗಿಡದಲ್ಲಿ ಅಂತೂ ತುಂಬಾ ಆಗಿದ್ದಾವೆ ಕಾಯಿ. ನಮ್ಮ ಶ್ರೇಯಮ್ಮ ಬಟ್ಟೆ ತೊಳಿತಾ ಇದ್ದಾಳೆ ಇಲ್ಲಿ. ಅವಳು ಬಟ್ಟೆ ಈಗ ತೊಳಿತಾ ಇದ್ದಾಳೆ. ಕಾಯಿ ನೋಡಿ ಎಷ್ಟು ಮೆಣಸು ಕಾಯಿ ಆಗಿದೆ ಬಟ್ಟೆ ತೊಳಿಕಲ್ಲ ಹತ್ರದ್ದು. ಆಚೆ ಗಿಡದ್ದು ಆವಾಗಲೇ ತೋರಿಸಿದ್ನೆಲ್ಲ, ಕೊಯ್ಕೊಂಬಂದಿದ್ದೀನಿ. ಈಗ ಈ ಗಿಡದ್ದು ಕೊಯ್ಬೇಕಂತ ಬಂದಿದ್ದೀನಿ. ತುಂಬ ಕಾಯಿ ಆಗಿದೆ, ಚೆನ್ನಾಗೇ ಆಗಿದೆ. ಇದು ಇಷ್ಟು ಕೊಯ್ಕೊಂಡ್ಬಿಡ್ತೇನೆ ಈಗ. ನೋಡಿ ಸ್ನೇಹಿತರೆ, ಮೆಣಸು ಕೊಯ್ಕೊಂಡೆ. ಮತ್ತೆ ಒಂದು 1/4 kg ಅಷ್ಟು ಮೆಣಸು ಸಿಕ್ತು ನನಗೆ. ನಾನು ಸಂತೆಯಿಂದನೇ ತಂದಿಲ್ಲ, ಈಗ ತುಂಬ ದಿನ ಆಯಿತು ನಾನು ಸಂತೆಯಲ್ಲಿ ತಂದು. ಒಂದು ಎಷ್ಟು ಜಾಸ್ತಿನೇ ಆಯಿತು, ಒಂದು 8 ತಿಂಗಳೇ ಆಯಿತು ಅಂತ ಅನ್ಕೋತೀನಿ ಸಂತೆಯಲ್ಲಿ ತಂದು. ತಂದೇ ಇಲ್ಲ ನಾವೀಗ ಸಂತೆಯಿಂದ. ಶ್ರೇಯಾ ಬಂದಳು. ಸಂತೆಯಿಂದ ತಂದು ತುಂಬ ದಿನ ಆಯಿತು. ಸುಮ್ಮನೆ ಇದು ಇರ್ತದಲ್ಲ ಸ್ನೇಹಿತರೆ, ಅದಕ್ಕೆ ಇನ್ನೊಂದು 2 ಗಿಡ ಹಚ್ಚಿಬಿಟ್ಟು ಅಂದ್ರೆ ಫುಲ್ ಕಾಯಿ ಹಾಕವು. ನೋಡಿ ಎಷ್ಟೊಂದು ಕಾಯಿ ಇದೆ. ಈಗ ಇದ್ರದ್ದೆಲ್ಲ ಚುಟ್ಟು ತಕ್ಕೊಂಡು ಹೋಗ್ತೀನಿ. ತುಂಬಾ ಖಾರ ಇಷ್ಟಿದ್ರೆ ನಮಗೆ ಸಾಕಾಗುತ್ತೆ. ಅದಕ್ಕಾಗಿ ಈಗ ಇದಷ್ಟು ಚುಟ್ಟು ತಕ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಸೀರೆದು ಫುಲ್ಲು ಸ್ಟಾಕ್ ನನಗೆ ಬಂದಿತ್ತು. ಇಳಕಲ್ ಸಾರಿ ತರಿಸಿದ್ದೀವಿ, ಎಲ್ಲ ಸ್ಟಾಕ್ ಖಾಲಿಯಾಗಿತ್ತು, ಒಂದೇನು ಎರಡು ಅಷ್ಟೇ ಉಳಿದಿತ್ತು. ಅದಕ್ಕಾಗಿ ಈಗ ನಿನ್ನೆ ವಿಡಿಯೋ ಮಾಡೋದಕ್ಕೆ ನನ್ನ ಕೈಲಿ ಆಗಲಿಲ್ಲ, ಅದಕ್ಕಾಗಿ ಇವತ್ತು ಮಾಡ್ತಾಯಿದ್ದೀನಿ. ಮತ್ತು ವಾಪಸ್ ವಾಪಸ್ ಸ್ಟಾಕ್ಗಳು ಬರ್ತಾನೆ ಇರ್ತವೆ. ಹಾಗಾಗಿ ನೋಡಿ ಈ ಥರದ್ದು ಇದು ಚಂದ್ರಮ್ಮ ಚಿಕ್ಕಿ ತುಂಬ ಚೆನ್ನಾಗಿರುತ್ತೆ ಇದು ಕಾಟನ್ನಲ್ಲಿ. ಮತ್ತು ಇದೇ ಕಲರ್ ಹೀಗೇ ಬರುತ್ತೆ ಬ್ಲೌಸ್ ಕೂಡ.
ಬೇಕಾದರೆ ಕಟ್ ಮಾಡ್ಕೋಬೋದು, ಬೇಡಾದರೆ ಬಿಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ. ಪಲ್ಲು ಬಂದು ಇದು ಬರುತ್ತೆ ನೋಡಿ, ಬ್ಲೌಸು ಪ್ಲೇನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಕೂಡ. ಈ ಸ್ಯಾರಿನೂ ಯಾವುದು ಬೇಕಂಥೇಳಿ ನಿಮಗೆ DM ಮಾಡಿ. ಒಂದು ವಿಡಿಯೋದಲ್ಲಿ ನನ್ನ ಫೋನ್ ನಂಬರ್ ಇಲ್ಲ ಅಂದರೆ ಇನ್ನೊಂದು ವಿಡಿಯೋದಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಬಂದು ಬ್ಲೂ ಮತ್ತು ಗೋಲ್ಡಲ್ಲಿ ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, ಮಸ್ತಾಗಿದೆ. ಇದು ಗ್ರೀನ್ ನೋಡಿ, ಕಾಣಿಸುತ್ತಾ ನಿಮಗೆ? ಗ್ರೀನಲ್ಲಿ ಇದೆ, ಸಖತ್ತಾಗಿದೆ ಮಾತ್ರ. ಇದು ಬಂದು ಮರೂನ್ ಮತ್ತು ಗೋಲ್ಡ್ ಆರೆಂಜಲ್ಲಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ಯಾರಿಗೆಲ್ಲ ಬೇಕಂತ ಅಂದರೆ ಒಂದೇ ರೇಟ್ ಇಲ್ಲ, ಇವು ಬೇರೆ ಬೇರೆ ರೇಟ್. ಇದರಲ್ಲಿ ನನಗೆ 4 ಕ್ವಾಲಿಟಿ ಸೀರೆಗಳದಾವು, 4ರಿಂದ 5 ಕ್ವಾಲಿಟಿ ಸೀರೆ, 4ರಿಂದ 5 ಕ್ವಾಲಿಟಿ ಸೀರೆಗಳದಾವೆ. ಅದಕ್ಕೆ ಬೇರೆ ಬೇರೆ ರೇಟ್ ಇದೆ ಸ್ನೇಹಿತರೆ. ನೋಡಿ, ಇದು ಚಂದನ್ ಚಿಕ್ಕಿ ಅಂತ ಹೇಳ್ತಾರೆ, ಪ್ಲಸ್ ಆಕಾರಲ್ಲಿ ಇರುವಂಥದ್ದು. ಇದು ಅಂತೂ ತುಂಬಾ ಹೈಲೈಟ್ ಅಂತ ಹೇಳ್ಬೋದು. ಕಮ್ಮಿ ರೇಟ್ ಕೂಡ. ಈ ಅಷ್ಟು ಸಾರಿ ಒಳಗಡೆ ಇದು ಮತ್ತು ಹಾಗೆ ಈ ಗ್ರೀನ್ ಕಲರ್ದು ಎರಡು ಜೋಡಿ ಮೇಲೆ ಇರೋದ್ರಿಂದ ಎರಡು ಒಂದೇ ರೇಟ್ ಇದೆ. ಇದು ತುಂಬ ಚೆನ್ನಾಗಿದೆ. ಇದನ್ನು ನಾನು ನಿನ್ನೆ ಉಟ್ಟಿದ್ದೆ ಸೀರೆ, ಆದರೆ ನಂದು ಬಂದು ಪ್ಲೇನಲ್ಲಿದೆ, ಇದಕ್ಕೆ ಮಿಡ್ಲಲ್ಲಿ ಡಿಸೈನ್ಸ್ ಇದೆ. ಹಾಗಾಗಿ ಇದು ಬಂದು ಪ್ಲೇನ್ ಬರುತ್ತೆ ನೋಡಿ, ಈ ಥರ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಸೀರೆಗಳು ಮಸ್ತಾಗಿದೆ ಸ್ನೇಹಿತರೆ. ಇದು ಅಂತೂ ಈಗ ಹೈಯೆಸ್ಟ್ ಸೇಲ್ ಅಂತಲೇ ಹೇಳ್ಬೋದು. ಇದು ಮತ್ತು ಇದು ಪಿಂಕು ನಾನು ಹಾಕಿದೆ ಸ್ನೇಹಿತರೆ, ನೋಡಿ ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ. ಮತ್ತು ಹಾಗೆ ಇದು ಒಂದು ಮರೂನಲ್ಲಿದೆ ನೋಡಿ, ಇದು ಮರೂನಲ್ಲಿದೆ. ಇದೂ ತುಂಬ ಚೆನ್ನಾಗಿದೆ ಇದು ರೇಟು. ಇದರಲ್ಲಿ ಎರಡು ಕ್ವಾಲಿಟಿ ಬರ್ತವೆ ಸ್ನೇಹಿತರೆ. ಇದನ್ನು ಹೈ ಕ್ವಾಲಿಟಿದಿದೆ, ಇದರ ರೇಟನ್ನೇ ಬೇರೆ ಇರುತ್ತೆ. ಇನ್ನೊಂದು ಕ್ವಾಲಿಟಿಯಲ್ಲಿದೆ, ಅದಕ್ಕೆ ಇದೇ ಥರ ಸೇಮ್ ನೋಡೋದಕ್ಕೆಲ್ಲ ಇದೇ ಥರ, ಆದರೆ ಈ ಥರ ಶೈನಿಂಗಲ್ಲಿ ಇರಲ್ಲ, ಅದು ಸ್ವಲ್ಪ ಕಮ್ಮಿ ಕ್ವಾಲಿಟಿಯಲ್ಲಿ ಬರುತ್ತೆ. ನೋಡಲಿಕ್ಕೆ ಸೇಮ್ ಅನಿಸುತ್ತೆ. ನಿಮಗೆ ಯಾರಿಗೆಲ್ಲ ಬೇಕು ಅಂಥೇಳಿ ನನಗೆ DM ಮಾಡಿ. ಮತ್ತು ಇಲ್ಲೊಂದಿದೆ ನೋಡಿ ಪ್ಲೇನಲ್ಲಿ, ಆವಾಗಲೇ ತೋರಿಸಿದ್ನೆಲ್ಲ ನೋಡಿ, ಈ ಥರದ್ದು. ಯಾರಿಗೆಲ್ಲ ಬೇಕು ಸಿಂಪಲ್ಲಾಗಿ ಉಡುವಂಥವರಿಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತು ಏಜ್ ಆದವರಿಗೆ ಕಾಟನಲ್ಲಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಡೈಲಿ ವೇರಿಗೆಲ್ಲ ಮಸ್ತಾಗಿದೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಮೊನ್ನೆ ಒಂದು ಸತಿ ಈ ಥರದ್ದು ತರಿಸಿದ್ದೆ ಪ್ಲೇನಲ್ಲಿ, ಆವಾಗ 4 ಸೀರೆ ತರಿಸಿದ್ದೆ, ಆವಾಗ 4 ಹೋಯಿತು. ಈಗೂ 4 ತರಿಸಿದ್ದೀನಿ. 4ರಲ್ಲಿ ಒಂದು ಆಲ್ರೆಡಿ ಸೇಲ್ ಆಗಿದೆ ನನಗೆ. ಉಳಿದಿರೋದು 3. ಒಂದು ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ, ಇಲ್ಲೊಂದಿದೆ ನೋಡಿ, ಕಾಣಿಸುತ್ತಾ? 1, 2, ಹಾಗೆ ಇದು 3, ಮೂರೇ ಉಳಿದಿರೋದು ಪ್ಲೇನ್ ಸೀರೆ. 4 ತರಿಸಿದೆ, ಒಂದು ನಿನ್ನೆ ತೊಗೊಂಡು ಹೋದರು ನಾನು ಓಪನ್ ಮಾಡಿದ ತಕ್ಷಣ. ಅದಕ್ಕಾಗಿ ಈಗ ಉಳಿದಿರೋದು ಇಷ್ಟು ಸಾರಿ ಇದಾವೆ ನೋಡಿ ನನ್ನ ಹತ್ರ. ಇವು ಕೂಡ 8 ಸಾರಿ ಬಂದಿದ್ದು, ಇವು ಕೂಡ ಸೇಲಾಗಿ 4 ಉಳಿದಿರೋದು.
ಅಂದರೆ ನಿನ್ನೆ ನಾನು ಬಿಚ್ಚುವಷ್ಟರಲ್ಲಿ ಬಂದರು, ತೊಗೊಂಡು ಹೋಗಿದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಇಳಕಲ್ ಸಾರಿ ಎಷ್ಟಿದೆ. ನಮ್ಮ ಮೇಡಮ್ ಅವರಲ್ಲಿ ಓದ್ತಾ ಕೂತಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗೆಲ್ಲ ಬೇಕಂತೇಳಿ DM ಮಾಡಿ. ಮೊಬೈಲ್ ನಂಬರು ನಾನು ಇದ್ರ ಬಾಕ್ಸಲ್ಲಿ ಹಾಕದೇ ಇದ್ದರೂ ಕೂಡ 9916198372 ಲಾಸ್ಟು. ಇದು ನನ್ನದೇ ನಂಬರ್ ಇರೋದ್ರಿಂದ DM ಮಾಡ್ಬೋದು ನೀವು. ವಾಟ್ಸಪ್ಪಲ್ಲಿ ಕೂಡ ನಾವು ಹೈ ಅಂತ ಕಳಿಸಿ, ನಾನು ರಿಪ್ಲೈ ಕೊಡ್ತೇನೆ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಯಜಮಾನ್ರು ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ. ನಮ್ಮಮ್ಮರಿಗೆ ತರಕಾರಿ ಎಲ್ಲ ಬೇಕಂತ. ನೋಡಿ, ಇವರು ತೆಂಗಿನಕಾಯಿ ಮಾತ್ರ ಹೆಕ್ಕೊಂಡು ಹೋಗ್ತಾರೆ ಈಚೆ ಕಡೆ ಬಿದ್ದದ್ದು. ಇದು ಎಲ್ಲ ನಾವೇ ಹೆಕ್ಕಿ ಹಾಕಬೇಕು. ಮಡಲ್ ಮಡಲ್ ತಗೊಳ್ಳಲ್ಲ. ಅವ್ರ ಇದು ಕಂಪೌಂಡ್ ಒಳಗಡೆ ನಾವೇ ಹಾಕಿದ್ರೆ ತಗೋತಾರೆ, ಆದರೆ ತೊಗೊಂಡು ತಾವು ಹೋಗಲ್ಲ. ತೆಂಗಿನಕಾಯಿ ಮಾತ್ರ ಬಂದು ತೊಗೊಂಡು ಹೋಗ್ತಾರೆ ಈಚೆ ಕಡೆಯಿಂದ ಅಂತ ಜನ. ಇಲ್ಲೊಂದು ಮಡಲ್ ಬಿದ್ದಿದೆ. ಇಂಥ ಜನ ನೋಡಿ. ಮೊನ್ನಿದೇ ಮಡಲ್ ಕೆಳಗಡೆನೆ ಹಬ್ಬ ಇತ್ತು. ನೈಟ್ ಬರುವಾಗ ನಮ್ಗೆ ಕಂಡ್ಲೇ ಇಲ್ಲ ಅದು. ಅವ್ರಿಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ಲ. ತೆಂಗಿನಕಾಯಿ ಮಾತ್ರ ತೊಗೊಂಡು ಹೋಕಾರ ಬಂದು. ಮಡಲ್ ಒಟ್ಟು ಹೆಕ್ಕಂಗಿಲ್ಲ, ಒಯ್ಯಂಗಿಲ್ಲ. ಎಲ್ಲರ ಕೆಲಸ ನಾವೇ ಮಾಡೋದಿಲ್ಲಿ. ಬರ್ತಾರೆ, ಬಂದು ನೋಡಿ ಹೋಗ್ತಾರೆ ಕೋನ್ಗಳು. ಅಂಥ ಜನ ಇದ್ದಾರೆ ಸ್ನೇಹಿತರೆ. ಎಂತ ಮಾಡೋದು ನೋಡಿ. ಈಗ ಹೊರಗೆ ಹೋಗಿ ಬರ್ತೇವೆ. ನೋಡಿ, ಇಲ್ಲಿ ಈಗ ರಾತ್ರಿಗೆ ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀವಿ ನೋಡಿ ಸ್ನೇಹಿತರೆ. ಮೊನ್ನೆ ಬಾಳೆಕಾಯಿ ತಂದಿದ್ದೀವಲ್ಲ, ಹಣ್ಣಾಗಾಕತ್ತೇವೆ. ತುಂಬ ಹಣ್ಣಾಗಿ ಹಾಳಾದರೆ ಇದು ಹಾಕೋ ಸ್ನೇಹಿತರೆ. ಅದಕ್ಕಾಗಿ ನಮ್ಮ ಮೇಡಮ್ ಅವರು ಬಾಳೆಕಾಯಿ ಕಟ್ ಮಾಡ್ತಾ ಇದ್ದಾರೆ. ಅಲ್ಲ ಮೇಡಮ್ ಅವರೇ, ಬಜ್ಜಿ ನೀವೇ ಮಾಡ್ತೀರಾ, ನಾವು ಮಾಡಬೇಕಾ? ನೀವು ಮಾಡಿಬಿಡ್ರಲ್ಲ. ಹಿಟ್ಟು ರೆಡಿ ಐತಿ, ಎಲ್ಲ ರೆಡಿ ಐತಿ. ಹಾಂ, ಮಾಡ್ತೀರಿ? ಮಾಡಲ್ಲ ಅಂತ ನೋಡಿ ಸ್ನೇಹಿತರೆ. ಈಗ ನಾನೇ ಮಾಡಿಬಿಡ್ತೀನಿ, ಅವಳು ಮಾಡಲ್ಲ ಅಂತ ಇದ್ದಾಳೆ. ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ ಆಲ್ರೆಡಿ. ಮತ್ತು ಎಂತ ಮಾಡೋದು ಹೇಳಿ, ಮಾಡಿಬಿಟ್ರೆ ಆಯ್ತು ನಾನು. ನೋಡಿ ಸ್ನೇಹಿತರೆ, ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಇಲ್ಲಿ ಶ್ರೇಯಾ ಬಜ್ಜಿ ಮೀನು ಕೂಡ ಕಟ್ ಮಾಡ್ತಾ ಇದ್ದಾಳೆ. ಅದಕ್ಕಾಗಿ ಪಟಾಪಟ ಹಾಕಿಬಿಡ್ತೀನಿ ನೋಡಿ. ಇವಳು ತುಂಬ ತೆಳುವಾಗಿ ಕಟ್ ಮಾಡಿದಾಳೆ ಸ್ನೇಹಿತರೆ. ಇವಳು ಹಾಕ್ಲಿಕ್ಕೆ ಬರ್ತಾವೋ ಇಲ್ಲೋ ಡೌಟ್ ನನಗೂ ಕೂಡ ಸ್ವಲ್ಪ. ನೋಡಿ, ತುಂಬ ತೆಳುವಾದರೆ ಕೈಯಲ್ಲಿ ಹಿಡಿಲಿಕ್ಕೂ ಬರಲ್ಲ, ಹಾಕ್ಲಿಕ್ಕೂ ಬರಲ್ಲ ಅಲ್ಲ ಶ್ರೇಯಾ?
ಅಂದರೆ ಯಾಕೆ ಗೊತ್ತಾ ಸ್ನೇಹಿತರೆ, ನಾನು ಕರೆದೆ, ಅವಳು ಫೋನ್ ನೋಡ್ತಾ ಕೂತಿದ್ಲು, ಬೈದ್ನೆಲ್ಲ, ಅದು ಕೋಪ ಈಗ ನನ್ನ ಮೇಲೆ ತೀರಿಸ್ಕೊತಾ ಇದ್ದಾಳೆ ಅಷ್ಟೇ. ಊಟ ಮಾಡಂದರೆ ಬೇಡಂತೆ, ಬಜ್ಜಿ ಮಾಡಿದರೆ ತಿಂತಾಳಂತೆ. ಈ ಥರ ಇವಳು ರೂಲ್ಸ್ ನೋಡಿ. ಈ ಥರ ಒಂದೊಂದಾಗಿ ಹಾಕೊಂಡ್ಬಿಡ್ಬೇಕು. ಇದು ಬೇಗ ಫ್ರೈ ಆಗುತ್ತೆ, ಲೇಟ್ ಆಗಲ್ಲ, ಬೇಗನೆ ಫ್ರೈ ಆಗುತ್ತೆ. ಕೂಡಲೇ ಆಗಿಬಿಡುತ್ತೆ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಇದರದ್ದು. ನಾನು ಜಾಸ್ತಿ ಬಾಳೆಕಾಯಿ ಬಜ್ಜಿನೇ ಮಾಡೋದು, ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ತಿಂತಾರಲ್ಲ ಎಲ್ಲರೂ. ಹಾಗಾಗಿ ಇವತ್ತಿನ ಯಾರಿಗೂ ಕೊಡೋದಿಲ್ಲ, ಏನಿಲ್ಲ, ಸ್ವಲ್ಪ ಮಾಡ್ತಾಯಿದ್ದೀವಿ ನೋಡಿ. ತಿರುಗಿಸ್ತಾ ಇದ್ದಾಳೆ ಶ್ರೇಯಮ್ಮನೆ, ಶ್ರೇಯಮ್ಮ ಶ್ರೇಯಮ್ಮ ತಿರುಗಿಸ್ತಾ ಇದ್ದಾಳೆ. ಎಲ್ಲ ಕುಡಿ ಕೆಡವಿ ಅಮ್ಮ, ಕಡಾಂಗಿ ಹೊಳಸಿ ಎಣ್ಣೆ ಎಲ್ಲ ಕಾದದ್ದು ಹಾಳಾಗಿಬಿಡುತ್ತೆ ಮತ್ತೆ. ನೋಡಿ ಸ್ನೇಹಿತರೆ, ಬಾಳೆಕಾಯಿ ಬಜ್ಜಿ ರೆಡಿ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾರೂ ಕಮೆಂಟೇ ಮಾಡಲ್ಲ ನಮಗೆ ಅಲ್ಲ ಸರ್, ಕಮೆಂಟೇ ಬರಲ್ಲ ನಮಗೆ. ಕಮೆಂಟ್ ಬಂದರೆ ರಿಪ್ಲೈ ಕೊಡ್ಲಿಕ್ಕೆ ನಮಗೂ ಖುಷಿ ಆಗುತ್ತೆ. ನೋಡಿ, ತಿರುಗಿಸ್ತಾ ಇದ್ ನಮ್ಮ ಮೇಡಮ್ ಅವರು. ನೋಡಿ, ಬಾಳೆಕಾಯಿ ಬಜ್ಜಿ ರೆಡಿ. ಅದು ಎಣ್ಣೆ ಬಿಸಿಲು ಶ್ರೇಯ ಅಲ್ಲ, ಎಣ್ಣೆ ಬಸಿಬೇಕದು. ಇದು ಕೊಟ್ಟು ತೆಗಿ. ನೋಡಿ, ಎಲ್ಲ ಬಾಳೆಕಾಯಿ ಬಜ್ಜಿ ರೆಡಿ ಅದು ಸ್ನೇಹಿತರೆ. ಇವತ್ತು ಬಾಳೆಕಾಯಿ ಬಜ್ಜಿ ಮಾತ್ರ ಮಾಡ್ತಾಯಿದ್ವಿ, ಬೇರೆ ಯಾವುದು ಮಾಡಲ್ಲ. ಯಾಕಂದರೆ ಇವತ್ತು ಅಡುಗೆ ಇತ್ತು, ಸುಮ್ಮನೆ ಎಲ್ಲ ವೇಸ್ಟ್ ಮಾಡೋದಕ್ಕೈತೆ ಅಂಥೇಳಿ. ಬಾಳೆಕಾಯಿನೂ ತುಂಬ ಇದ್ದು. ನಮ್ಮ ಶ್ರೇಯಮ್ಮನಿಗೆ ತೆಗಿಲಿಕ್ಕೆ ಹಚ್ಚಿದ್ರೆ ಅರ್ಧ ಎಣ್ಣೆನೇ ಪ್ಲೇಟಲ್ಲಿ ತಗೊಂಡ್ಬಿಡ್ತಾಳೆ ಸ್ನೇಹಿತರೆ. ಆ ಥರ ಹಂಗೆ ತೆಗೆದ್ರೆ ಏನಾಕತಿ, ಇಲ್ಲಿ ಸೋರಿ ಬಿಡ್ತೈತಿ ಅದು ಕಡಾಯಿ ಒಟ್ಟಿಗೆ. ಹಂಗೆ ತೆಗಿಬಾರ್ದು ಶ್ರೇಯ. ಹಾಂ, ಹಂಗೆ ತೆಗಿಬಾರ್ದು, ನಡುನ ತಗೋಬೇಕು. ಯಾಕೆ ಗೊತ್ತಾ, ಇಲ್ಲಿ ನೀ ತೆಗಿತಿರ್ತೀಯಲ್ಲ, ಇಲ್ಲಿ ಇದ್ರೊಟ್ಟಿಗೆ ಕಡಾಂಗಿ ಒಟ್ಟಿಗೆ ಬಂದ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿ ಆ ಥರ ತೆಗಿಬೇಕು. ಹಾಂ, ತಗೋ, ಅವಷ್ಟು ತೆಗಿ ಬೇಗ ಬೇಗ. ನೋಡಿ, ಈ ಕಡೆ ಹಾಕೋಣ ಸ್ನೇಹಿತರೆ. ಸುಮ್ಮನೆ ಎಣ್ಣೆ ವೇಸ್ಟ್ ಆಗುತ್ತೆ. ಅದಕ್ಕೆ ನಿಧಾನಕ್ಕೆ ತಕೋತ ಕೂತ್ಕೊಳ್ಳೆ. ಅವೊಂದೆರಡು ತೆಗಿ ಬೇಗ ಬೇಗ. ಸ್ನೇಹಿತರೆ, ಇದಷ್ಟು ಹಾಕಿದ ಮೇಲೆ ತೋರಿಸ್ತೇನೆ ನಿಮಗೆ. ಬಾಳೆಕಾಯಿ ಬಜ್ಜಿ ರೆಡಿ.